ಸ್ವಾಗತ ಅನರ್ಹರ ಬಿಪಿಎಲ್ ಕಾರ್ಡ್ಗಳನ್ನ ಮಾತ್ರ ವಾಪಸ್ ಪಡೆಯಬಹುದು ಅರ್ಹರ ಕಾರ್ಡ್ಗಳಿಗೆ ತೊಂದರೆ ಇಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ ಬಾಗಲಕೋಟೆಯಲ್ಲಿ ಮಾತನಾಡಿ ಬಿಪಿಎಲ್ ಕಾರ್ಡ್ಗಳ ರದ್ದಾಗುತ್ತಿವೆ ಎನ್ನುವ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದೆ ಬಿಪಿಎಲ್ ಕಾರ್ಡ್ಗಳು ರದ್ದಾಗುತ್ತಿವೆ ಎನ್ನುವ ಪ್ರಶ್ನೆಯೇ ಪೂರ್ತಿ ತಪ್ಪಾಗಿದೆ ಪತ್ರಕರ್ತರು ಸರಿಯಾಗಿ ತಿಳಿದುಕೊಂಡು ಬರಬೇಕು ಅನರ್ಹರ ಕಾರ್ಡ್ಗಳನ್ನ ವಾಪಸ್ ಪಡೆಯಬಹುದು ಎನ್ನುವ ಆಲೋಚನೆ ಮಾತ್ರ ನಮ್ಮದಾಗಿದೆ ಇದನ್ನು ಆಹಾರ ಇಲಾಖೆ ಪರಿಶೀಲಿಸ್ತಾ ಇದೆ ಇನ್ನೂ ಅಂತಿಮ ತೀರ್ಮಾನ ಆಗಿಲ್ಲ ಅನರ್ಹರಿಗೆ ಕೊಡಲ್ಲ ಅರ್ಹರಿಗೆ ತಪ್ಪಿಸಲ್ಲ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು ಆದಾಯ ತೆರಿಗೆ ಪಾವತಿಸುವವರಿಗೂ ಸರ್ಕಾರಿ ನೌಕರರಿಗೂ ಬಿಪಿಎಲ್ ಕಾರ್ಡ್ ಕೊಡಬೇಕಾ ಎಂದು ಮರುಪ್ರಶ್ನಿಸಿದ ಸಿಎಂ ಯಾವ ಕಾರ್ಡ್ಗಳು ರದ್ದಾಗುವುದಿಲ್ಲ ಅನರ್ಹರಿಂದ ವಾಪಸ್ ಪಡೆಯಬಹುದು ಅರ್ಹರು ವಂಚಿತರಾಗಬಾರದು ಎಂದಿದ್ದಾರೆ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪದಿಂದ ಮುಕ್ತರಾಗಿದ್ದೇವೆ ಎನ್ನುವ ಆರ್ ಅಶೋಕ್ ಕಮಾರ್ ಸಿನಿಮಾಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿದ್ದ ಕೆಂಪಣ್ಣ ಅವರು ಕೊಟ್ಟ ದೂರಿನ ಆಧಾರದಲ್ಲಿ ನಾವು ತನಿಖೆಗೆ ಸೂಚಿಸಿದ್ವಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕೊಲೆ ಆರೋಪಿಗಳು ಬಿಡುಗಡೆ ಆಗ್ತಾರೆ ಹಾಗಂತ ಕೊಲೆಯೇ ಆಗಿಲ್ಲ ಅಂದ್ರೆ ಅದರಲ್ಲಿ ಅರ್ಥವಿಲ್ಲ ಕೊಲೆ ನಡೆದಿರುತ್ತೆ ಸಾಕ್ಷಿಗಳು ಸಾಕ್ಷ್ಯ ಹೇಳಿರುವುದಿಲ್ಲ ಅಷ್ಟೇ ಎಂದಿದ್ದಾರೆ

ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ ಕೊಡ್ಬೇಕೇನ್ರಿ ಸರ್ಕಾರಿ ನೌಕರರಾಗಿದ್ರು ಅಂತ್ಯವ್ ಅಂತ್ಯವನ್ನ ಎ ಪಿ ಎಲ್ ಕಾರ್ಡ್ ಬಿ ಪಿ ಎಲ್ ಕಾರ್ಡ್ ಇಂದ ಎಪಿ ಮಾಡೋದು ಇನ್ನು ಬಂದಿಶನ್ ತಗೊಂಡಿಲ್ಲ ನಾವು ಆತರ ಮಾಡಬಹುದು ಅಂತ ಅನ್ಕೊಂಡಿದೀನಿ ನಾನು ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ ನಂಬರ್ ಒನ್ ನಂಬರ್ ಟೂ ಆ ಥರ ಏನಾದ್ರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ ಕೆಲವೊಂದ್ರು ಇಲ್ಲ ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನ ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರ್ಗೆ ಯಾರು ಅವ್ರ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು ಸರಿ ಈಗ ಪುನರ್ ರದ್ದು ಅಂತಿರಲ್ರಿ ಏನ್ರಿ ನೀವು ಸರಿಯಾಗಿ ಮಾತಾಡೋಕ್ ಕಂತ್ಕೊಳ್ರಿ ಅನರ್ಹ ಅರ್ಹ ಅದೇ ಸರ್ ಅನರ್ಹರನ್ನ ರದ್ದು ಮಾಡ್ತೀರಲ್ಲ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಆಗುತ್ತಾ ಏನು ಸರ್ ನೋಡಪ್ಪ ಯಾರು ಅವ್ರ ಈಗ ಅದಕ್ಕೆ ಬೇರೆ ಇದಾವೆ ಮಾನದಂಡಗಳಿದ್ದಾವೆ ಯಾರಿಗೆ ಗೃಹಲಕ್ಷ್ಮಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ ಇದು ಬೇರೆ ಬಿ ಪಿ ಎಲ್ ಕಾರ್ಡ್ಗಳು ಬೇರೆ ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡಕ್ಕೆ ಬರಲ್ಲ ಗೊತ್ತಾಯ್ತಾ ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡಕ್ಕೆ ಹೋಗಬೇಡಿ ಜನಗಳನ್ನ ಕೇಳ್ರಿ ಜನಗಳಿಗೆ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡಿ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಲ್ಲ ವೆರಿ ಸಿಂಪಲ್ ಅಲ್ಲ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ

ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದಾರೆ ಅಂತ ಹೇಳಿದವರು ಯಾರು ಕೆಂಪಣ್ಣವ್ರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು ಗೊತ್ತಾಯ್ತಾ ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು ಅದ್ರ ರಿಪೋರ್ಟ್ ನೋಡಿಲ್ಲ ನಾನು ರಿಪೋರ್ಟ್ ನೋಡಿದ್ಮೇಲೆ ಕಾಮೆಂಟ್ ಮಾಡ್ತೀನಿ ಯಾರು ಸುದ್ದಿ ಸುದ್ದಿ ಬಂದದ್ ಹೇಳ್ಬೇಡಿ ನೀನು ಬಿಜೆಪಿಯವ್ರು ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ ಸುದ್ದಿ ನಾ ನೋಡಿಲ್ಲ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿದ್ರೆ ವಜಾ ಆಯ್ತವೆ ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ ಈಗ ಮರ್ಡರ್ ಆಗಿರ್ತದೆ ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ ಮರ್ಡರ್ ಆಗಿರಲ್ವಾ ಮತ್ತೆ ಸಾಕ್ಷಿಗಳು ಅಂತ ಕುಲಾಸೆ ಆಗಿರ್ತದೆ ನೀವು ಸ್ವಲ್ಪ ತಿಳ್ಕೋಬೇಕು ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು ಸಿ ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ ತಪ್ಪಾಗಿರ್ತದೆ ಪ್ರೂವ್ ಆಗಿರಲ್ಲ ನಾನು ಲಾಯರ್ ಆಗಿದ್ದವನು ಗೊತ್ತಾಯ್ತಾ ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ ಯಾಕೆ ಅಕ್ವಿಟ್ ಆಗ್ತವೆ ಫಾರ್ ವಾಂಟ್ ಅಪ್ ಎವಿಡೆನ್ಸ್ ಯಾಕಂದ್ರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುಡಿಸ್ಪುಡೆನ್ಸ್ ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಬೆನಿಫಿಟ್ ಆಫ್ ಡೌಟ್ಸ್ ಶುಡ್ ಗೋ ಟು ಅಕ್ಯೂಸ್ಡ್ ಪರ್ಸನ್ ಏನಂತ ಹೇಳಿದ್ದಾರೆ ಏನಂತ ಹೇಳಿದ ಬೆನಿಫಿಟ್ ಆಫ್ ಡೌಟ್ಸ್ ಶುಡ್ ಗೋ ಟು ಅಕ್ಯೂಸ್ಡ್ ಪರ್ಸನ್ ನಾಟ್ ದಿ ಕಂಪ್ಲನೆಂಟ್ ದಟ್ ವಿ ಕಂಪ್ಲೇನ್ ಗೊತ್ತಾಯ್ತಾಕ್ ಪ್ರಿನ್ಸಿಪಲ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ದಟ್ ದಿ ಬೇಸಿಕ್ ಪ್ರಿನ್ಸಿಪಲ್ ಅಂಡರ್ ದಿ ಕ್ರಿಮಿನಲ್ ಜುಡಿಸ್ಪ್ಯೂಡೆನ್ಸ್ ಬಿಜೆಪಿ ನನ್ನ ಆರೋಪ ಬೇರೆ ಬಿಟ್ಬಿಟ್ಟು ಈಗ ಅದಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಆಗ ಶುರು ಮಾಡಿದ್ದಾರೆ

ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಹೋಗೋದು ಅಪರಾಧಿಗಳಿಗೂ ಹೋಗ್ತದೆ ಆರೋಪಿಗಳಿಗೂ ಹೋಗ್ತದೆ ನಾನು ಅದ್ನೇ ಹೇಳಿದ್ದು ನಿಮ್ಗೆ ಸ್ವಲ್ಪ ಏ ಆಯ್ತು ಈಗ ನಿಮ್ದು ಆಯ್ತಲ್ಲಿ ಇವರು ಚರ್ಚೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಜಿಲ್ಲಾ ಮಂತ್ರಿ ಹೇಳ್ತಾ ಇದಾರೆ

ಬಾಳಪ್ಪ ತಮ್ಮ ಇವರು ಈ ಕಡೆ ಕೇಳ್ತಾ ಇದ್ದಾರೆ ನೀನ್ ಮಧ್ಯದಲ್ಲಿ ಕೇಳ್ತಾ ಯಾವಾಗಲೂ ಈಗ ನಾನು ಮಾಡಿರೋದ ನಾ ತನಿಖೆ ಮಾಡಿದ್ದೀನ ಕಮಿಷನ್ ಮಾಡಿರೋದು ಮೈಕೇಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ ಗೊತ್ತಾಯ್ತಾ ಅದ್ ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡ್ಬೇಕಾ ಮಾಡಬಾರ್ದಂತ ಯೋಚನೆ ಮಾಡ್ತಾ ಇದ್ದೀವಿ ಎಸ್ ಐ ಟಿ ಮಾಡ್ತೀವಿ ಆಮೇಲೆ ಉಪ ಚುನಾವಣೆಗಳು ಇಪ್ಪತ್ಮೂರನೇ ತಾರೀಕು ಇದಲ್ಲ ಕೌಂಟಿಂಗ್ ಅಲ್ಲ ನಾವು ಮೂರು ಕಡೆ ಗೆಲ್ತೀವಿ ಏನೇ ವಿಶ್ವಾಸ ಇರಲಿ ಪ್ರೀತಿ ಇರಲಿ ಸ್ನೇಹ ಇರಲಿ ಹೇಳ್ಬಾರ್ದಾಗಿತ್ತು ಹೇಳಿದ್ದಾರೆ ಅವರು ಹೇಳಿದ್ದಾರೆ ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ ಇಬ್ರು ಹೇಳಿರೋದು ಸರಿ ಇಲ್ಲ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು